20% ಆಶೀರ್ವಾದ, 30% ಮಾರ್ಗದರ್ಶನ, 50% ಪರಿಹಾರಗಳು. ಸಿರಿ ಸಂಪತ್ತು ಮಾಡ್ಕೊಳ್ಳೋದಕ್ಕೆ, ಆರೋಗ್ಯಕ್ಕೆ ಎಲ್ಲದಕ್ಕೂ ಇದು 20 30 50 ಪ್ರಿನ್ಸಿಪಲ್ ಅಪ್ಲೈ ಮಾಡ್ಕೊಳ್ಬಹುದು. ಇದು ನಿಮಗೆ ಉಪಯೋಗಕ್ಕೆ ಬರ್ತದೆ ಹೊರತು ಬರೀ ಆಶೀರ್ವಾದ ತಗೊಂಡು ನಯಾ ಪೈಸಕ್ಕೆ ಉಪಯೋಗ ಇಲ್ಲ. ಅಂದರೆ ಈ ಮೂರರ ಕಾಂಬಿನೇಷನ್ ಪ್ರತಿ ಒಂದು ಕಡೆನೂ ಈ ಮೂರರ ಕಾಂಬಿನೇಷನ್ ಇದ್ದೇ ಇರುತ್ತೆ. ಮೂರನೇದು ಜೀವ ಮತ್ತು ಜೀವನದ ಬಗ್ಗೆ ಪಾರದರ್ಶಕತೆ, ಟ್ರಾನ್ಸ್ಪರೆನ್ಸಿ ಇರಬೇಕು ಎಲ್ಲದರಲ್ಲೂ, ಪ್ರತಿಯೊಂದರಲ್ಲೂ. ಎಲ್ಲಿ ಕದ್ದು ಮುಚ್ಚಿ ಆ ಟ್ರಾನ್ಸ್ಪರೆನ್ಸಿ ಇರೋದಿಲ್ಲ ಅಲ್ಲಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು ಉಟ್ಕೊಂಡೇ ಉಟ್ಕೊಳ್ತವೆ. ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಸತ್ಸಂಗ ಕಾರ್ಯಕ್ರಮದಲ್ಲಿ ಒಂದು ವಿಚಾರವನ್ನು ಹೇಳಿದ್ದೆ. ಗುರುಗಳ ಬಳಿ 20% ಆಶೀರ್ವಾದ, 30% ಮಾರ್ಗದರ್ಶನ, 50% ಪರಿಹಾರಗಳು. ಇದನ್ನು ಸ್ವಲ್ಪ ಬಿಡಿಸಿ ಹೇಳಿ ಸಂಕ್ಷಿಪ್ತವಾಗಿ ಅಂತ ವಾಟ್ಸಪ್ ಮಾಡಿದ್ದೀರಾ. ಸೊ ಸಾಕಷ್ಟು ಜನ ಕೇಳಿರೋ ಪ್ರಶ್ನೆಗೆ ಈ ವಿಡಿಯೋ ಮೂಲಕ ಉತ್ತರ ಕೊಡ್ತೀನಿ. ಸ್ನೇಹಿತರೆ, ಈ 20 30 50 ಇದನ್ನು ಗೋಲ್ಡನ್ ರೇಷಿಯೋ ಅಂತಾರೆ. ಅತ್ಯದ್ಭುತವಾದ ಪ್ರಿನ್ಸಿಪಲ್ ಇದು. ಸೊ ಮನಿ ನಮಗೆ ಸೇರೋದಕ್ಕೆ, ಸಿರಿ ಸಂಪತ್ತು ಮಾಡ್ಕೊಳ್ಳೋದಕ್ಕೆ, ಆರೋಗ್ಯಕ್ಕೆ ಎಲ್ಲದಕ್ಕೂ ಇದು 20 30 50 ಪ್ರಿನ್ಸಿಪಲ್ ಅಪ್ಲೈ ಮಾಡ್ಕೊಳ್ಬಹುದು. ಉದಾಹರಣೆಗೆ ನೀವೆಲ್ಲರೂ ಮೊಬೈಲ್ ಯೂಸ್ ಮಾಡ್ತೀರ. ಇವಾಗೆಲ್ಲರೂ ಸ್ಮಾರ್ಟ್ ಫೋನ್ ಯೂಸ್ ಮಾಡೇ ಮಾಡ್ತಾರೆ. ಈ ಕೀಪ್ಯಾಡ್ ಫೋನ್ಗಳೇ ಇಲ್ಲ. ಹಳ್ಳಿಲಿರೋರು, ಓದಕ್ಕೆ ಬರದಿದ್ದವರು ಕೂಡ ಇವತ್ತು ವಯಸ್ಸಾದವರು ಕೂಡ ಒಂದು ಸ್ಮಾರ್ಟ್ ಫೋನ್ ಇಟ್ಕೊಂಡಿರ್ತಾರೆ. ಆ ಲೆವೆಲ್ಗೆ ಬಂದ್ಬಿಟ್ಟಿದೆ. ಇರಲಿ, ಈ ಸ್ಮಾರ್ಟ್ ಫೋನನ್ನು ನಾವು ಉದಾಹರಣೆಗೆ ಇದನ್ನು ಬಿಡಿಸಿ ಹೇಳ್ತೀನಿ ನಿಮ್ಗೆ. ಆಶೀರ್ವಾದ, ಮಾರ್ಗದರ್ಶನ, ಪರಿಹಾರ ಏನು ಅಂತ. ಆಶೀರ್ವಾದ ಅಂದರೆ ಏನು ಅಂದರೆ, ಮೊಬೈಲ್ಗೆ ಚಾರ್ಜರ್ ತಗೊಳ್ತೀರ. ಒಂದು ಮೊಬೈಲ್ ತಗೊಂಡಾಗ ಅದ್ರ ಜೊತೆ ಚಾರ್ಜರ್ ಕೊಡ್ತಾರೆ. ಇದು ಆಶೀರ್ವಾದ. ಗುರುಗಳಿಂದ ನೀವೇನಾದರೂ ಆಶೀರ್ವಾದ ಪಡ್ಕೊಳ್ಬೇಕು ಅಂದರೆ ಈ ಚಾರ್ಜರ್ ತಗೊಂಡಂಗೆ ಮೊಬೈಲ್ ಸಿಗಲ್ಲ, ಬರೀ ಚಾರ್ಜರ್ ಸಿಗುತ್ತೆ. ಇದನ್ನು ಆಶೀರ್ವಾದ ಅಂತ ತಿಳ್ಕೊಳ್ಳಿ. ಉದಾಹರಣೆಗೆ ಇದನ್ನು ಹೇಳಿದ್ರೆ ನಿಮಗೆ ಸಂಕ್ಷಿಪ್ತವಾಗಿ ಅರ್ಥ ಆಗುತ್ತೆ. ಇದು ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ಮೊಬೈಲ್ನ ನೀವು ಮಾರ್ಗದರ್ಶನ ಅಂತ ತಿಳ್ಕೊಳ್ಳಿ. ಮೊಬೈಲು ಮಾರ್ಗದರ್ಶನ. ಈಗ ನಿಮಗೆ ಆಶೀರ್ವಾದನೂ ಸಿಕ್ತು, ಮೊಬೈಲು ಸಿಕ್ತು. ಈಗ ಪರಿಹಾರಗಳೇನು ಅಂತಂದರೆ, ಆ ಮೊಬೈಲಲ್ಲಿರೋ ಸಿಮ್ಮು ಮತ್ತು ಮೊಬೈಲು, ಯಾವುದೋ ಒಂದು ಏರ್ಟೆಲ್ದೋ ಯಾವುದೋ ಒಂದು ಕಂಪ್ನಿ, ಜಿಯೋ ಕಂಪ್ನಿದು ಸಿಮ್ ಹಾಕ್ಕೊಂಡಿರ್ತೀರ. ಇದೆರಡೂ ಕೂಡ ಮಾರ್ಗದರ್ಶನ, ಮೊಬೈಲ್ ಮಾರ್ಗದರ್ಶನ, ಅದರಲ್ಲಿರೋ ಸಿಮ್ಮು ಮಾರ್ಗದರ್ಶನ. ಪರಿಹಾರಗಳೇನು ಅಂದರೆ, ಈಗ ನಿಮ್ಮ ಹತ್ರ ಚಾರ್ಜರು ಐತೆ, ಮೊಬೈಲು ಐತೆ, ಬಟ್ ಒಳಗಡೆ ಯಾವುದು ಸಾಫ್ಟ್ವೇರ್ಗಳಿಲ್ಲ, ಯಾವುದೇ ಆ್ಯಪ್ಗಳಿಲ್ಲ, ಗೂಗಲ್ ಪ್ಲೇ ಸ್ಟೋರೇ ಇಲ್ಲ, ಕ್ರೋಮ್ ಗೀಮ್ ಏನೂ ಇಲ್ಲ.
ಈಗ ಸಾಫ್ಟ್ವೇರ್ಗಳೇನಾದರೂ ಇಲ್ಲದೆ ಹೋದರೆ ಆ ಮೊಬೈಲ್ಗೆ ಬೆಲೆನೇ ಇಲ್ಲ. ಆ ಮೊಬೈಲ್ನ ಇಟ್ಕೊಂಡು ಏನು ಮಾಡ್ತೀರಾ ನೀವು? ಚಾರ್ಜರ್ ಐತೆ, ಮೊಬೈಲ್ ಐತೆ, ಕನೆಕ್ಟ್ ಮಾಡಿ ಚಾರ್ಜ್ ಮಾಡಿದ್ರೆ ಚಾರ್ಜ್ ಫುಲ್ಲಾಗಿ ಆಗುತ್ತೆ. ಆದರೆ ಒಳಗಡೆ ಯಾವುದು ಸಾಫ್ಟ್ವೇರ್ಗಳಿಲ್ಲ. ಸಿಮ್ಮು ಐತೆ, ಸಿಮ್ ನೆಟ್ವರ್ಕ್ ಕನೆಕ್ಟ್ ಆಗ್ತಾ ಇಲ್ಲ. ಯಾಕೆಂದರೆ ಸಾಫ್ಟ್ವೇರ್ಗಳಿದ್ದರೆ ನೆಟ್ವರ್ಕ್ ಕನೆಕ್ಟ್ ಆಗ್ತವೆ, ಸಾಫ್ಟ್ವೇರ್ಗಳೇ ಇಲ್ಲ ಅಂತಂದರೆ ಹೇಗೆ ಕನೆಕ್ಟ್ ಆಗುತ್ತೆ? ಸೊ ಇದನ್ನು ನೀವು ಯಾವುದೇ ಗುರುಗಳ ಬಳಿ ಆಶೀರ್ವಾದ 20%, 30% ಮಾರ್ಗದರ್ಶನ, ಪರಿಹಾರಗಳು 50%, ಇದು ಎಲ್ಲವೂ ಸೇರಿದ್ರೆ 100% ಆಗುತ್ತೆ. ಇದು ನಿಮಗೆ ಉಪಯೋಗಕ್ಕೆ ಬರ್ತದೆ ಹೊರತು ಬರೀ ಆಶೀರ್ವಾದ ತಗೊಂಡು ನಯಾ ಪೈಸಕ್ಕೆ ಉಪಯೋಗ ಇಲ್ಲ. ಚಾರ್ಜರ್ ಇಟ್ಕೊಂಡು ಏನು ಮಾಡ್ತೀರಾ? ಮೊಬೈಲೇ ಇಲ್ಲ, ಚಾರ್ಜರ್ ತಗೊಂಡು ಏನು ಮಾಡ್ತೀರಾ? ಮೊಬೈಲ್ ತಗೊಂಡ್ರಿ, ಸಾಫ್ಟ್ವೇರ್ಗಳೇ ಇಲ್ಲ, ಸಾಫ್ಟ್ವೇರ್ಗಳಿಲ್ದೇ ಬರೀ ಮೊಬೈಲು ಚಾರ್ಜರ್ ತಗೊಂಡು ಏನು ಮಾಡ್ತೀರಾ? ಖಂಡಿತವಾಗ್ಲೂ ಏನು ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಮೊದಲು ಮೂಲವಾಗಿ ಮನುಷ್ಯ ತಿಳ್ಕೊಳ್ಬೇಕಾಗಿರೋದು ಇದೆಲ್ಲವೂ ಒಂದು ಪ್ಯಾಕೇಜ್. ಅಂದರೆ ಏನು? ಅಡುಗೆ ಮನೆಯಲ್ಲಿರುವಂಥ ಆಹಾರ ಪದಾರ್ಥಗಳು, ನಾವು ಸೇವನೆ ಮಾಡೋಕ್ಕೆ ಬೇಕಾಗಿರುವಂಥ ಆಹಾರ ಪದಾರ್ಥಗಳು, ಜೊತೆಗೆ ಆ ಆಹಾರವನ್ನು ಬೇಯಿಸೋಕ್ಕೆ ಬೇಕಾಗಿರುವಂಥ ಪಾತ್ರೆ ಪಗಡೆಗಳು, ಸೊ ಇದೆಲ್ಲವೂ ಕೂಡ ವಸ್ತುಗಳು. ಇದರ ಜೊತೆಯಲ್ಲಿ ನಮಗೆ ಗ್ಯಾಸ್ ಸ್ಟವ್ ಇರಬೇಕು, ಸಿಲಿಂಡರ್ ಇರಬೇಕು, ಸಿಲಿಂಡರ್ ಒಳಗಡೆ ಗ್ಯಾಸ್ ತುಂಬಿರಬೇಕು. ಈ ಎಲ್ಲ ಕಾಂಬಿನೇಷನ್ ಇದ್ದರೆ ಆವಾಗ ಅಡುಗೆ ಅಂತ ಕರೀತಾರೆ. ಅಡುಗೆ ಮಾಡ್ಬೋದು, ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು. ನಮಗೆ ಪಾತ್ರೆ ಸಾಮಾನುಗಳಿದ್ದಾವೆ, ಇದು ಆಶೀರ್ವಾದ, ಪಾತ್ರೆ ಸಾಮಾನುಗಳೆಲ್ಲ ಆಶೀರ್ವಾದ. ಸೊ ಅಡುಗೆ ಆಹಾರ ಪದಾರ್ಥಗಳೇನಿದೆ ಇದೆಲ್ಲ ಪರಿಹಾರಗಳು. ಸೊ ಹಣ್ಣು, ತರಕಾರಿ, ಸೊಪ್ಪು, ಏನೇನೋ ಅಡುಗೆಗೆ ಬೇಕಾಗಿರುವಂಥ ಆಹಾರ ಪದ ಸೇವನೆ ಮಾಡೋದು, ಇದೆಲ್ಲವೂ ಕೂಡ ಪರಿಹಾರಗಳು. ಇನ್ನು ಗ್ಯಾಸ್ ಸ್ಟವು ಮತ್ತು ಸಿಲಿಂಡ್ರು ಒಳಗಡೆ ಇರುವಂಥದ್ದು ಇದೇನು ಅಂತಂದರೆ ಇದು ಮಾರ್ಗದರ್ಶನ. ಅಂದರೆ ಈ ಮೂರರ ಕಾಂಬಿನೇಷನ್ ಪ್ರತಿ ಒಂದು ಕಡೆನೂ ಈ ಮೂರರ ಕಾಂಬಿನೇಷನ್ ಇದ್ದೇ ಇರುತ್ತೆ. ಯಾವಾಗ ನಾವು ಇದನ್ನು ಅರ್ಥ ಮಾಡ್ಕೊಳ್ತೀರಿ ಆಗ ಮಾತ್ರ. ಕೆಲವರು ಮುಟ್ಟಾಳರು, ಗುರುಜಿ ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ ಏನೋ ಪ್ರಯೋಜನ ಇಲ್ಲ, ಆಶೀರ್ವಾದ ಮಾಡಿ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಏನೋ ನಿಮ್ಮ ಸಮಾಜಕ್ಕೆ ಆಯ್ತು ಹೋಗಪ್ಪ, ಒಳ್ಳೇದಾಗಲಿ, ದೀರ್ಘಾಯುಷ್ಮಾನ್ ಭವ ಅಂತ ಅಂದ್ಬಿಟ್ಟು ಕಳಿಸ್ತೀರಿ. ಆಶೀರ್ವಾದ ತಗೊಂಡು ಏನು ಪ್ರಯೋಜನ ಇಲ್ಲ. ಮೊದಲು ಗುರುಗಳ ಸಂಪರ್ಕ, ಒಡನಾಟ, ಸಾನ್ನಿಧ್ಯ ಇದು ಬಹಳ ಬಹಳ ಮುಖ್ಯ. ಮೊದಲು ಒಡನಾಟಗಳನ್ನು ಇಟ್ಕೊಳ್ಳಿ. ಅಂದರೆ ಅವ್ರ ಜೊತೆ ಒಂದು ಏನೋ ನಿಮ್ಮ ಒಂದು ಪೂರ್ವಾಪರಗಳನ್ನೆಲ್ಲ ಒಮ್ಮೆ ತಿಳಿಸಿ, ನೆಕ್ಸ್ಟ್ ನೀವೇನೇ ಮಾಡಬೇಕಾದ್ರೂ ಅವರ ಒಂದು ಮಾರ್ಗದರ್ಶನ ಪಡೆದು ಮಾಡಿದ್ರೆ ಅದಕ್ಕೆ ಅದ್ಭುತವಾದಂತಹ ನಿಮಗೆ ಜೀವನ ಪ್ರಾಪ್ತಿಯಾಗುತ್ತೆ. ಮಾರ್ಗದರ್ಶನದ ಜೊತೆಯಲ್ಲಿ ಪರಿಹಾರಗಳು ಬಹಳ ಬಹಳ ಮುಖ್ಯ. ಒಂದು ಸಮಸ್ಯೆಗಳಿಗೆ ಪರಿಹಾರಗಳು, ಇನ್ನೊಂದು ನಾವು ಬೆಳೆಯೋದಕ್ಕೆ ಕುಂದುಕೊರತೆಗಳು, ಅಡೆತಡೆಗಳು, ಲೋಪದೋಷಗಳು ಬರದೇ ಇರೋ ರೀತಿಯಲ್ಲಿ ಇನ್ನೊಂದು ಪರಿಹಾರ. ಇದು ಸಮಸ್ಯೆಗಳಿಗಲ್ಲ, ಬೆಳೆಯೋದಕ್ಕೆ ಪರಿಹಾರ. ಕೆಲವರು ಏನು ಅನ್ಕೊಳ್ತಾರೆ, ಸಮಸ್ಯೆಗಳು ಕೇವಲ ಏನೋ ಕಷ್ಟ ಬಂತು, ತೊಂದರೆ ಬಂತು, ನಮಗೆ ಸಮಸ್ಯೆಗಳಾಗಿದೆ, ಪರಿಹಾರ ಬೇಕು. ಇದು ಖಂಡಿತವಾಗ್ಲೂ ಬೇಕೇ ಬೇಕು ಪರಿಹಾರ. ಬಟ್ ಆದರೂ ನೀವು ಬೆಳೆಯೋದಕ್ಕೂ ಕೂಡ ಪರಿಹಾರಗಳು ಬೇಕು.
ಬರೀ ಸಮಸ್ಯೆಗಳು ಪರಿಹರಿಸ್ಕೊಳ್ಳೋದಕ್ಕಲ್ಲ, ಬೆಳೆಯೋದಕ್ಕೂ ಪರಿಹಾರಗಳು ಬೇಕು. ಯಾವುದೋ ಒಂದು ಅಂಗಡಿ ಇಡ್ತಾ ಇದ್ದೀರ, ಒಂದು ಬಿಸ್ನೆಸ್, ಒಂದು 10 ಲಕ್ಷ 10-15 ಲಕ್ಷ ರೂಪಾಯಿ ಬಿಸ್ನೆಸ್. ನಿಮ್ಮ ಜೋಶಲ್ಲಿ ಏನೋ, ಓ ಇದು ಇಟ್ಬಿಟ್ರೆ ಚೆನ್ನಾಗಿ ನಡೆದು ಬಿಡುತ್ತೆ, ಖಂಡಿತವಾಗ್ಲೂ ನಡೆಯಲ್ಲ. ಒಂದು, ನೀವು ಇಟ್ಟಿರೋ ಅಂಗಡಿಗೆ ಏನು ಹೆಸರು ಇಟ್ಟಿದ್ದೀರಾ ಅದು ಸೂಟ್ ಆಗುತ್ತಾ? ನೀವು ಇಟ್ಟಿರುವಂಥ ಸ್ಥಳ ಅದು ಸೂಟ್ ಆಗುತ್ತಾ? ನೀವು ಆಯ್ಕೆ ಮಾಡಿಕೊಂಡಂಥ ಬಿಸ್ನೆಸ್ ನಿಮಗೆ ಸೂಟ್ ಆಗುತ್ತಾ? ಅಂದರೆ ನಿಮಗೆ ಹೊಂದ್ಕೊಳ್ಳೋ ಬಿಸ್ನೆಸ್ಗಳು ಬೇರೆ, ನಿಮಗೆ ಇಷ್ಟ ಇರೋ ಬಿಸ್ನೆಸ್ಗಳು ಬೇರೆ, ನಿಮಗೆ ಎಕ್ಸ್ಪೀರಿಯನ್ಸ್ ಇರೋ ಬಿಸ್ನೆಸ್ಗಳು ಬೇರೆ. ಈ ಮೂರಕ್ಕೂ ಬಹಳ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ, ಎಲ್ಲವೂ ಒಂದೇ ಅಲ್ಲ. ಈ ಮೂರಲ್ಲಿ ನೀವು ಯಾವುದೇ ಆಯ್ಕೆ ಮಾಡಿಕೊಂಡ್ರೂ ಕೂಡ ಒಂದರಲ್ಲಿ ಬೆಳಿತೀರಾ, ಒಂದರಲ್ಲಿ ಉಳಿತೀರಾ, ಒಂದರಲ್ಲಿ ಅಳಿತೀರಾ. ಇದು ಯಾವುದು ಅಂತ ಹೇಗೆ ಕಂಡುಹಿಡಿಯೋದು? ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗುತ್ತೆ. ಆದ್ದರಿಂದ ಮಾರ್ಗದರ್ಶಕರ ಅವಶ್ಯಕತೆ ಬಹಳ ಬಹಳ ಮುಖ್ಯ. ಬರೀ ಮಾರ್ಗದರ್ಶನನೂ ಉಪಯೋಗಕ್ಕೆ ಬರಲ್ಲ, ಮತ್ತೆ ಹೇಳ್ತಾ ಇದ್ದೀನಿ. ಆಶೀರ್ವಾದ, ಮಾರ್ಗದರ್ಶನ, ಪರಿಹಾರ ಈ ಮೂರೂ ಕೂಡ ಒಟ್ಟಿಗೆ ಇದ್ದಾಗ ಅದು ಕಾಂಬಿನೇಷನ್. ಡಾಕ್ಟ್ರ್ ಹತ್ರ ಹೋಗ್ತೀರಾ, ಹುಷಾರಿಲ್ಲ ಡಾಕ್ಟ್ರೇ ಅಂತ ಎಲ್ಲ ಚೆಕ್ ಮಾಡ್ತಾರೆ, ಕಣ್ಣು ತೆಗಿತಾರೆ, ನಾಲಿಗೆ ತೆಗಿ ಅಂತಾರೆ, ಸೊ ಬ್ಯಾಟ್ರಿ ಹಾಕಿ ನೋಡ್ತಾರೆ, ಸ್ಟೆಥೋಸ್ಕೋಪ್ ಇಟ್ಬಿಟ್ಟೆಲ್ಲ ಚೆಕ್ ಮಾಡ್ತಾರೆ. ಅವರು ಈ ಜ್ವರಕ್ಕೆ ವಾಸಿ ಆಗಬೇಕಂದ್ರೆ ಇಂತಿಂಥ ಮಾತ್ರೆ ತಗೊಳಪ್ಪ ಅಂತ ಕೊಡ್ತಾರೆ. ಒಂದು ಕ್ಯಾಪ್ಸುಲ್ ಕೊಡ್ತಾರೆ, ಇನ್ನೊಂದು ಟ್ಯಾಬ್ಲೆಟ್ ಕೊಡ್ತಾರೆ, ಏನೋ ಸಿರಪ್ಪು, ಸ್ವಲ್ಪ ಕಾಫು ಅವು ಇವು ಇದ್ದರೆ ಸಿರಪ್ ಕೊಡ್ತಾರೆ. ಕೆಲವ್ರಿಗೆ ಅಯ್ಯೋ ಸಿರಪ್ ಎಲ್ಲ ಬೇಡ, ಸ್ವಲ್ಪ ಮಾತ್ರೆ ಕಡಿಮೆ ಮಾಡಿ ಇಂಜೆಕ್ಷನ್ ಕೊಟ್ಬಿಡಿ ಅಂತಾರೆ. ಸೊ ಇಂಜೆಕ್ಷನ್ನೇ ತಗೊಳ್ಳಿ. ಇಂಜೆಕ್ಷನ್ನು ಔಷಧಿಗಳು ಅಂದರೆ ಮಾತ್ರೆಗಳು, ಇನ್ನೊಂದು ಔಷಧಿ. ಯಾವ್ದು ಬೇಕು ನಿಮಗೆ? ಈ ಮೂರು ಕೂಡ ಕಾಂಬಿನೇಷನ್, ಆಶೀರ್ವಾದ, ಪರಿಹಾರ, ಮಾರ್ಗದರ್ಶನ. ಆ ಮೂರು ಕಾಂಬಿನೇಷನ್ ಇದ್ದಾಗ ಮಾತ್ರ ನಿಮ್ಗೆ ಹೋಗುತ್ತೆ ಹೊರತು ಒಂದು ಮಾತ್ರೆ ತಿಂದು ನಿಮಗೆ ವಾಸಿ ಆಗೋದಿಲ್ಲ. ಒಂದು ಮಾತ್ರೆ ನಾನು ಸುಮಾರು ಸಲ ಡಾಕ್ಟರ್ ಶಾಪ್ಗೆ ಹೋಗಿದ್ದೀನಿ, ಬೇರೆಯವ್ರನ್ನೂ ಕರ್ಕೊಂಡು ಹೋಗಿದ್ದೀನಿ. ಒಂದು ಮಾತ್ರೆ ನಾನು ಯಾವತ್ತೂ ಕೊಟ್ಟಿದ್ದ ಡಾಕ್ಟರ್ನ ಇದುವರೆಗೂ ನೋಡೇ ಇಲ್ಲ. 2-3 ಕಾಂಬಿನೇಷನ್ಗಳನ್ನು ಕೊಡ್ತಾರೆ. ಯಾಕೆಂದರೆ ಆ ಮೂರೂ ಕಾಂಬಿನೇಷನ್ನಿಂದ ನಿಮಗೆ ಅತ್ಯದ್ಭುತವಾದ ಗುಣವಾಗೋದಕ್ಕೆ, ವಾಸಿಯಾಗೋದಕ್ಕೆ ಕಾಯಿಲೆಗಳು ಸಹಾಯಕ್ಕೆ ಬರ್ತವೆ. ಅದೇ ರೀತಿ ಇದು ಕೂಡ ಅಷ್ಟೆ. ನಿಮಗೆ ಇದರಲ್ಲಿ ಒಂದು ಮಿಸ್ ಆಯಿತು ಅಂದ್ರೂ ಉಪಯೋಗ ಇಲ್ಲ. ಸೊ ಮೂರು ಅತ್ಯದ್ಭುತವಾದ ಕಾಂಬಿನೇಷನ್, ಪ್ರಮಾಣಗಳು ಸ್ವಲ್ಪ ಹೆಚ್ಚು ಕಡಿಮೆ ಇರ್ತವಷ್ಟೆ. ಆದ್ದರಿಂದ ಆಶೀರ್ವಾದಗಳು ಮೂಲವಾಗಿ, ಎರಡನೇದು ಮಾರ್ಗದರ್ಶನ, ಮೂರನೇದು ಪರಿಹಾರ. ಈಗ ನೀವು ಕೇಳಿರುವಂತಹ ಪ್ರಶ್ನೆಗೆ ಈ ವಿಡಿಯೋ ಮೂಲಕ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಅಕಸ್ಮಾತ್ ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ನೋ ಪ್ರಾಬ್ಲಮ್, ಮತ್ತೊಂದು ಸಲ ನೀವು ವಾಯ್ಸ್ ಮೆಸೇಜ್ ಕಳಿಸಿ ಅಥವಾ ಕಾಮೆಂಟ್ ಮಾಡಿ. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ನನ್ನ ಅನುಭವದ ಉತ್ತರಗಳನ್ನು ನಾನು ನೀಡೋದಕ್ಕೆ ಬಯಸ್ತೀನಿ. ನನ್ನ ಕೆಲಸನೇ ಇದು. ಗುರುಗಳು ನನಗೆ 5 ಗುರುದಕ್ಷಿಣೆಗಳನ್ನು ನೀಡು ಅಂತ ಹೇಳಿದರು. ಮೊದಲನೇ ಗುರುದಕ್ಷಿಣೆ, ಯಾರೇ ಏನೇ ಪ್ರಶ್ನೆ ಕೇಳಿದ್ರು ಉತ್ತರ ಕೊಡಬೇಕು ಅಂತ. ಗುರುದಕ್ಷಿಣೆ ಅಂದರೆ ಪಾಪ ದ್ರೋಣಾಚಾರ್ಯರು ಏಕಲವ್ಯನ ಬೆರಳು ಕಟ್ ಮಾಡ್ಕೊಂಡ್ರು. ನಮ್ಮ ಗುರುಗಳು ಹಂಗೆ ಹೇಳಿಲ್ಲ, ನಿನ್ನ ಕಡೆ ಉಸಿರಿರೋವರೆಗೂ ನೀನು ನನಗೆ ಕೊಡಬೇಕಾಗಿರೋ ಗುರುದಕ್ಷಿಣೆ ಮೊದಲನೇದು, ಯಾರು ಏನೇ ಪ್ರಶ್ನೆ ಕೇಳಿದ್ರು ಉತ್ತರ. ಎರಡನೇದು, ಅವ್ರಿಗೆ ಗೊಂದಲಗಳು ಸಿಕ್ಕಾಬಟ್ಟೆ, ಲೋಕದಲ್ಲಿ ಗೊಂದಲಕ್ಕೆ ಏನು ಕಡಿಮೆ ಇಲ್ಲ, ಅದಕ್ಕೆ ಸ್ಪಷ್ಟತೆ, ಬಹಳ ಸ್ಪಷ್ಟತೆ, ಕ್ಲಾರಿಟಿ. ಮೂರನೇದು ಜೀವ ಮತ್ತು ಜೀವನದ ಬಗ್ಗೆ ಪಾರದರ್ಶಕತೆ, ಟ್ರಾನ್ಸ್ಪರೆನ್ಸಿ ಇರಬೇಕು ಎಲ್ಲದರಲ್ಲೂ, ಪ್ರತಿಯೊಂದರಲ್ಲೂ. ಎಲ್ಲಿ ಕದ್ದು ಮುಚ್ಚಿ ಆ ಟ್ರಾನ್ಸ್ಪರೆನ್ಸಿ ಇರೋದಿಲ್ಲ, ಅಲ್ಲಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು ಉಟ್ಕೊಂಡೇ ಉಟ್ಕೊಳ್ತವೆ, ಆಟೋಮೆಟಿಕ್ಕಾಗಿ ಉಟ್ಕೊಳ್ತವೆ. ಸೊ ನಾಲ್ಕನೇದು ಬಂದು ಸಮಸ್ಯೆಗಳಿಗೆ ಪರಿಹಾರ, ಇದು ನೀನು ಕೊಡಬೇಕಾಗಿರೋ ಗುರುದಕ್ಷಿಣೆ. ಐದನೇದು ಬಂದು ಜ್ಞಾನಾರ್ಜನೆ. ಈ ಐದು ಕೂಡ ಪಂಚಭೂತಗಳಿಗೆ ಹೋಲಿಕೆ ಮಾಡಿದ್ದಾರೆ. ಒಂದು ಪೃಥ್ವಿ ತತ್ವ, ಜಲತತ್ವ, ವಾಯುತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ. ಈ ಐದೂ ತತ್ವಗಳಂತೆ ನೀನು ನನಗೆ ಕೊಡಬೇಕಾಗಿರುವಂಥ ಗುರುದಕ್ಷಿಣೆ. ಆದ್ದರಿಂದ ನೀವೇನೇ ಪ್ರಶ್ನೆಗಳು ಕೇಳಿದ್ರು ಕೂಡ ಖಂಡಿತವಾಗ್ಲೂ ಉತ್ತರ ಕೊಡ್ತೀನಿ. ವಾರಕ್ಕೊಂದು ವಿಚಾರ ಸತ್ಸಂಗ ಕಾರ್ಯಕ್ರಮದಲ್ಲಿ ಪ್ರತಿ ಭಾನುವಾರ ನಡೆಯುವಂಥದ್ದು ರಾತ್ರಿ 8ರಿಂದ 9 ಗಂಟೆ. ಅದರಲ್ಲಿ ನೀವು ಕೇಳಿರುವಂಥ ಪ್ರಶ್ನೆಗಳಿಗೆ ಒಂದು ವಿಷಯಗಳನ್ನಾಗಿ ಮಾಡಿಕೊಂಡು ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾಡ್ತಾ ಇರ್ತೀನಿ. ಆದರೂ ಕೂಡ ಕೆಲವರಿಗೆ ಗೊತ್ತಾಗೋದಿಲ್ಲ, ಮಧ್ಯ ಮಧ್ಯದಲ್ಲಿ ಬರ್ತಾರೆ, ಹೊಸಬರು ಬರ್ತಾರೆ, ಅವ್ರು ಕೇಳಿದಂಥ ಪ್ರಶ್ನೆಗಳಿಗೂ ಕೂಡ ನಾನು ಉತ್ತರಗಳನ್ನ ಕೊಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ಜ್ಞಾನವನ್ನು ಹಂಚೋದ್ರಿಂದ ಬೆಳೆಯುತ್ತೆ. ನಿಮ್ಮ ಎಲ್ಲ ಆತ್ಮೀಯರಿಗೆ ಪ್ರೀತಿ ಪಾತ್ರರೊಂದಿಗೆ ಶೇರ್ ಮಾಡಿ. ಸೊ ಸತ್ಸಂಗದ ಗ್ರೂಪ್ಗಳನ್ನು ಕೆಳಗಡೆ ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಡಿಸ್ಕ್ರಿಪ್ಷನಲ್ಲಿ ಹೋಗಿ ಗ್ರೂಪ್ ಜಾಯ್ನ್ ಆಗಿ. ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಇನ್ನೊಂದು ವಾರಕ್ಕೊಂದು ವಿಚಾರ ಸತ್ಸಂಗದ ಕಾರ್ಯಕ್ರಮ ಇದೆ. ಆ ಎರಡರಲ್ಲಿ ಯಾವ್ದು ಜಾಯ್ನ್ ಆದರೂ ಕೂಡ ನೀವು ಅಟೆಂಡ್ ಆಗ್ಬೋದು. ಗೂಗಲ್ ಮೀಟಲ್ಲಿ ನಡೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.